ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ಟ್ಯೂಷನ್ ಹುಡುಗರು ಬಂದಾರ, ಅವ್ರಿಗೆ ಈಗ ನಾನು ಟೆಸ್ಟ್ ಕೊಡ್ತೀನಿ. ಟೆಕ್ಸ್ಟ್ ಇವತ್ತು ಟೆಸ್ಟ್ ಐತಿ, ಇವಾಗ ಶನಿವಾರ ಇದೆ ಇವತ್ತು, ಅದಕ್ಕೆ ಇವತ್ತು ನಾಲ್ಕು ಗಂಟೆಗೆ ಬಂದಾರ. ಅವರಿಗೆ ಟೆಸ್ಟ್ ಕೊಡ್ತೀನಿ, ಬರ್ರಿ ನೋಡೋಣ ಹೆಂಗೆ ಬರೀತಾರ ಅಂತ ಹಾಕ್ಕೊಡ್ತೀನಂತ. ಹಾಯ್
ಹಾಯ್.
ಟೆಸ್ಟ್ ಕೊಡಲಿ?
ಹಾಂ.
ಹೋಮ್ವರ್ಕ್ ಮಾಡ್ಕೊಂಬಂದಿರಿ?
ಹಾಂ ಅಕ್ಕ.
ಚೆಕ್ ಮಾಡ್ಬೇಕಲ್ಲ. ಲೆಕ್ಕ ಓಕೆ.
ಬಾಜು ಅಕ್ಕ ಆಗೈತಕ್ಕ ಅದೆಲ್ಲ. ಅಕ್ಕ ಇದೆಲ್ಲ ಚಕ್ಕ ಆಗೈತಕ್ಕ.
ಹ್ಞೂ ಹೌದಾ,
ಅಕ್ಕ ಲೆಕ್ಕ ಮಾಡೇನಕ್ಕ.
ಮಾಡಿ. ಓಕೆ, ಲೆಕ್ಕ ಅಷ್ಟು ಮಾಡ್ಯಾಳ. ಹಾಂ, ಈಗ ನೋಡಿರಿ, ಈಗ ಟೆಸ್ಟ್ ಕೊಡ್ತೀನಿ ಅವ್ರಿಗೆ. ಟೆಸ್ಟ್ ಹಾಕ್ಕೊಡ್ತೀನಿ, ನೋಡೋಣ ಹೆಂಗೆ ಬರೀತಾರೆ. ಕೊಡ್ರಿ ಇಲ್ಲಿ ಪ್ಲೈವುಡ್. ಟೆಸ್ಟ್ ಹಾಕ್ಕೊಡ್ಲಿ. ಲೆಕ್ಕ ಫಸ್ಟು ಕೂಡಿಸೋ ಲೆಕ್ಕ. ಲೆಕ್ಕ ಅಡಿಷನ್ ಕೂಡಿಸೋದು. ಐದದು ಹಾಕ್ಲಾ? ಜಾಸ್ತಿ ಆಯ್ತು ಸಂಖ್ಯೆ, ಇರಲಿ. ಓಕೆ, ಇನ್ನೆರಡು ಹಾಕ್ತೀನಿ ತಡಿ. ಈಗ ಕಳಿಯೋದು. ಇನ್ನೆರಡು ಹಾಕು.
ಸಾರಿ, ಇದು ಐದು, ಇದು ಎಷ್ಟು? ಫೈವ್ ಇದು. ಹ್ಞೂ ಆಮೇಲೆ ಮಲ್ಟಿಪ್ಲೈ ಮಾಡೋದು. ಮೂರಾದ್ವಲ್ಲ, ಇದು ನಾಲ್ಕನೇದು. ಓಕೆ, ಡಿವಿಷನ್ ಇಷ್ಟು ಲೆಕ್ಕ ಮಾಡ್ಬೇಕು ನೋಡಿ ನೀವು. ಎಷ್ಟು? ಅರವತ್ತೆಂಟು ಮೂರು, ಓ ಸಾರಿ, ಎಷ್ಟಾದವು? ಐದಾದವು. ಓಕೆ, ಈಗ ಇವ್ರಿಗೆ ಟೆಸ್ಟ್ ಕೊಡ್ತೀನಿ, ಟೆಸ್ಟ್ ಕೊಡ್ತೇನೆ ಈಗ ನೋಡ್ರಿ. ಇಲ್ಲಿ ಇವ್ರೀಗ ಟೆಸ್ಟ್ ಬರ್ದೇನೀಗ. ಈಗ ಅವರು ಇವ್ರು ಬರ್ಕೊಂಡು ಟೆಸ್ಟ್ ಬರೀತಾರೆ ಈಗ. ಸೊ ಈಗ ಲೆಕ್ಕ ಮಾಡಬೇಕು, ಕೂಡ್ಸೋದು, ಕಳಿಯೋದು, ಗುಣಿಸೋದು, ಬಾಗ್ಸೋದು ಲೆಕ್ಕ ಮಾಡಬೇಕು, ಲೆಕ್ಕ ಮಾಡಬೇಕು. ಆಮೇಲೆ ಆಮೇಲೆ ಮಗ್ಗಿ ಮಗ್ಗಿ ಬರಿಬೇಕು. ಆಮೇಲೆ ವರ್ಡ್ಸ್ ಇದಾವಲ್ಲ, ಹಾಂ ಹಾಂ ಅವನ್ನ ಆ ಹೊತ್ತು ಈ ಹೊತ್ತು ಬರಿಬೇಕು.
ಇಪ್ಪತ್ತಕ್ಕ ಫ್ಲೈ ಆಕಾಶದಲ್ಲಿ.
ಆಮೇಲೆ ಮತ್ತೆ ಆ ಮಗ್ಗಿ ಏನು ಬೇಡ, ಮಗ್ಗಿ ಬೇಡ, ಮಗ್ಗಿ ಯಾವಾಗಲೂ ಬರಿತೀರಿ. ಆ ವರ್ಡ್ಸು ಮತ್ತು ಆ ಈ ಕನ್ನಡ ಇಂಗ್ಲೀಷ್, ಹಾಂ ಕಹಳ ಕ್ಷಣ. ಆಮೇಲೆ ಕ ಕಾ ಕಿ ಕಿ ಅದೊಂದು ಲೈನ್ ಅಷ್ಟೇ ಬರೀರಿ, ಕಮ್ ಕಹ ತನಕ ಅದಷ್ಟಷ್ಟ ಟೆಸ್ಟ್ ಈಗ ಬರಿಬೇಕು. ಬರದ್ಮೇಲೆ ನಾನು ಪೇಪರ್ಸ್ ಕರಪ್ಷನ್ ಚೆಕ್ ಮಾಡ್ತೇನೆ ಅಂತ ಚೆಕ್ ಮಾಡಿ ನಿಮ್ಗೆ ರಿಸಲ್ಟ್ ಹೇಳ್ತೇನೆ. ಎಷ್ಟು ಮಾರ್ಕ್ಸಿಗಪ್ಪ ಅಂದ್ರೆ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಮಾರ್ಕ್ಸಿಗೆ ಟೆಸ್ಟ್ ಐತಿ. ಸೊ ಮೂವತ್ತು ಮಾರ್ಕ್ಸ್ದಾಗ ಎಷ್ಟು ತೆಗಿತೀರಿ ಅಂತ ನೋಡೋಣ. ಓಕೆ, ಸ್ಟಾರ್ಟ್ ಮಾಡ್ತೀರಿ? ಸ್ಟಾರ್ಟ್ ಮಾಡಿರಿ. ಬಾಯ್.
ಬಾಯ್.
Okay, bye.
A few moments later.
Hi ಎಲ್ಲರಿಗೂ ನಮಸ್ಕಾರ. ನಮ್ಮ ಹುಡುಗರಿಗೆ ಟೆಸ್ಟ್ ಕೊಟ್ಟಿದ್ದೆ, ಕರೆಕ್ಷನ್ ಮಾಡೋಣ, ಹೆಂಗೆ ಬರ್ದಾರ ಟೆಸ್ಟ್ ನೋಡೋಣ. ಈ ಅವರಿಗೆ ಮೂವತ್ತು ಮಾರ್ಕ್ಸಿಂದ ಟೆಸ್ಟ್ ಕೊಟ್ಟೀನಿ. ಅಂದ್ರೆ ಮಗ್ಗಿ, ಲೆಕ್ಕ, ಗುಣ್ಸೋದು, ಬಾಗ್ಸೋದು ಮತ್ತು ಇಪ್ಪತ್ತು ವರ್ಡ್ಸ್ ಅಂದ್ರೆ ಇಂಗ್ಲೀಷ್ ಬುಕ್ನಾಗಿರೋ ಶಬ್ದ ಕೊಟ್ಟಿದ್ದೆವು, ವರ್ಡ್ಸ್ ಮತ್ತು ಕನ್ನಡ ಅರ್ಥ ಎಲ್ಲ ಬರಿಬೇಕು, ಅದನ್ನು ಕೊಟ್ಟಿದ್ದೆ. ಆಮೇಲೆ ಮತ್ತು I Kannada English ಮತ್ತು ಕ ಕ ಕಿ ಕಿ ಇಂಗ್ಲೀಷ್ನಾಗ ಬರೀಬೇಕು, ಕನ್ನಡ ಇಂಗ್ಲೀಷ್. ಈಗ ಮೂವತ್ತು ಮಾರ್ಕ್ಸಿಗೆ ಕೊಟ್ಟೀನಿ. ಸೊ ಹೆಂಗೆ ಮಾಡ್ಯಾರ ಅಂತ ಕರೆಕ್ಷನ್ ಮಾಡ್ತೀನಿ, ಬರ್ರಿ ನೋಡೋಣಂತ. ಎಲ್ಲರೂ ಬರ್ತೀರಲ್ಲ ಟೆಸ್ಟ್? ಹ್ಞೂ, ಚೆಕ್ ಮಾಡ್ತೀನಿ. ಏ ವೈಷ್ಣವಿ, ಜಲ್ದಿ ಕೊಡವ್ವ. ಸೊ ನಾನು ಸಹ ಬರ್ದಿಟ್ಕೊಂಡೀನಿ, ನೋಡೋಣ ತಡಿ ಹೆಂಗೆ ಮಾಡ್ಯಾರ. ಕೂಡಿಸೋದು, ಕಲಿಯೋದು. ಇದು ಹಿಡ್ಕೊಲ್ಲ ಇಲ್ಲಿ, ಹಂಗೆ ಹಿಡ್ಕೊ. ಓಕೆ ಓಕೆ, ಇದು ಕರೆಕ್ಟ್ ಐತಿ, ಇದು ಕರೆಕ್ಟ್ ಐತಿ, ಇದು ಇದು ಕರೆಕ್ಟ್ ಐತಿ. ಹ್ಞೂ, ಒಂದು ನಿಮಿಷ ಹಂಗೆ ಹಿಡ್ಕೊ. One eight one two four. ಒಂದು ನಿಮಿಷ, ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ತಡಿ. ಓಕೆ, ಇದು ಒನ್ ಸೆವೆನ್. ಇದು ಯಾವುದೋ ತಪ್ಪೈತೆ ಅನಿಸತೈತ ಇದ್ರಾಗ. ಒಂದು ನಿಮಿಷ ನೋಡ್ತೀನಿ. ಸಮರ್ಥ, ನಂಬರ್ಸ್ ಹೇಳ್ತೀನ? ಬೇಡ ತಡಿ, ನಾನು ನೋಡ್ಕೋತೇನಂತ. Triple one zero three two one two three eight two seven nine one six nine one two nine five seven one eight two one four three seven one two four zero seven two one three two one two eight two six nine one two one eight one zero seven two four zero eight two two five zero eight one. Okay, correct ಐತಿ. ಸೊ ಗುಣಿಸೋದು ಇದಕ್ಕೆ five marks, five marks, five marks. Fly ಅಂದ್ರೆ ಏನಪ್ಪ? ಆಕಾಶದಲ್ಲಿ ಹಾರು. ಟ್ರೀ ಗಿಡ ಮರ. Call, tell, come, new, down, across, back, field, live, tree. ಇದೇನು ಈ ಎರಡು ಎರಡು ಸರಿ ಫೀಲ್ಡ್ ಬರ್ದಿಲ್ಲ, ಒಂದ ಹೊಡ್ತ.
ಅಕ್ರಾಸ್ ಇಲ್ಲಿ ಬರ್ದಿ, ಇಲ್ಲಿ ಬರ್ದಿ. ಕೇಮ್ ಇದು ಎಷ್ಟು ಸಲ ಬರ್ದಿವ್ರು? ಫೀಲ್ಡ್ ಫೀಲ್ಡ್ ಎಷ್ಟು ಸಲ ಬರ್ದೀನಿ? ಇಲ್ಲಿ ಬರ್ದಿ, ಇಲ್ಲಿ ಬರ್ದಿ. ಮೂರು ಮಾರ್ಕ್ಸ್ ಅಷ್ಟೇ ಇದ್ರಾಗ. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತು, ಇಪ್ಪತ್ತೆಂಟು. ಮೂವತ್ತು ಮಾರ್ಕ್ಸಿಗೆ ಇಪ್ಪತ್ತೆಂಟು. ವಿಶಾಲ್ ಮೂವತ್ತು ಮಾರ್ಕ್ಸ್ ಇಪ್ಪತ್ತೆಂಟು ತೆಗ್ದಾನ. ಏ ಕೊಡಿಲ್ಲ ನೀನು ಪಟ ಪಟ. ಇದು ಹಿಡ್ಕೋ ಕೆಳಗಿಂದ. One one two six five one nine seven one four three eight four zero. ಏ ತರ್ಟೀನಲ್ಲಿ ಏಟ್ ಹೋದರೆ ಎಷ್ಟು?
ಇಪ್ಪತ್ತಿಲ್ಲ.
ಹದಿಮೂರನಾಗ ಎಂಟು ಹೋದರೆ ಎಷ್ಟು? ಎಷ್ಟು ವೈಷ್ಣವಿ?
ಐದಕ್ಕ ಐದಕ್ಕೆ ಐದು.
ಐದು. ನಿಂದೆಲ್ಲೈತಿಲಿ? ನಿಂದೆಲ್ಲೈತಿ? ಮೂವತ್ತಕ್ಕೆ ಇಪ್ಪತ್ತೇಳು. ಒಂದು ಲೆಕ್ಕ ತಪ್ಪೈತಿ. ವಿಕ್ಕಿ ಕರೆಕ್ಟ್ ಮಾಡ್ಯಾಳ. ಎಲ್ಲ ಕಲೆಕ್ಟ್ ಮಾಡ್ಯಾಳ ನೋಡು. Fly air call tell him come back field town. ಮಳೆ ಯಾಕೆ ಬರ್ದಿ? ಗೇರ್ ಅಂದ್ರ ಯಾವ ಗೇರ್ ಬರ್ಸೇನ ಇಲ್ಲಿ ನಿಂಗೆ? ಇಲ್ಲಿ ಅವ ಇದಕ್ಕಿನ ಹಂಗೆ ಬರ್ದಾಳ ಸೇಮ್. ಡಿಂಗು ಎಷ್ಟು ಮಾರ್ಕ್ಸು? ಮೂರು ಮಾರ್ಕ್ಸ್ ಅಷ್ಟೆ. ಇನ್ನೊಂದು ಪೇಪರ್ ಐತೆ. ನಿಂಗೆ ಎಷ್ಟು ಮಾರ್ಕ್ಸು? ಮೂವತ್ತಕ್ಕೆ ಇಪ್ಪತ್ತೆಂಟು. ತಗೋ ಇದು ನಿಂದು.
ಮೂವತ್ತಕ್ಕೆ ಎಷ್ಟು? ಇಪ್ಪತ್ತೆಂಟು. ಹ್ಞೂ ನೋಡ್ರಿ, ವೈಷ್ಣವಿ ಮೂವತ್ತಕ್ಕೆ ಇಪ್ಪತ್ತೆಂಟು ತೆಗ್ದಾಳು. ವೈಷ್ಣವಿ ಮೂವತ್ತಕ್ಕೆ ಇಪ್ಪತ್ತೆಂಟು ತೆಗ್ದಾಳು. ಮತ್ತು ನೋಡ್ರಿ, ಇಪ್ಪತ್ತೆಂಟು ತೆಗ್ದಾಳು. ವಿಶಾಲ ಇಪ್ ಮೂವತ್ತಕ್ಕೆ ಇಪ್ಪತ್ತೇಳು ತೆಗ್ದಾನ. ಈಗ ನೋಡು, ಈಗ ವರ್ಡ್ಸ್ನ ಸ್ವಲ್ಪ ಮಿಸ್ಟೇಕ್ ಮಾಡೋರ ಮಾಡ್ಯಾರ. ಯಾಕೆ ಬರ್ದಿದ್ದನ್ನ ಬರ್ದಿರಿ ನೀವೆಲ್ಲ? ಬರ್ದಿದ್ದನ್ನ ಯಾಕೆ ಬರ್ದಿರಿ? ವರ್ಡ್ಸ್ ಯಾಕೆ ಕಲ್ತಿಲ್ಲ ನೀವು? ಎದಕ್ಕೆ ಕಲ್ತಿಲ್ಲ ವರ್ಡ್ಸ್? ಎದಕ್ಕೆ ತಪ್ಪು ಬರ್ದಿರಲ್ಲ ವರ್ಡ್ಸ್? ಹಾಂ, ಎದಕ್ಕೆ ತಪ್ಪು ಬರ್ದಿರಿ? ಕಲಿಬೇಕು. ಹಾಂ ಹಾಂ ಸರಿ, ಓಕೆ, ಬಾಯ್.
ಬಾಯ್.